ಕತೆ ಕೇಳಿ. ಹಾವಿನ ರಾಜಕುಮಾರ. ಒಂದು ಊರಲ್ಲಿ ಗಂಡ ಹೆಂಡತಿ ವಾಸ ಆಗಿದ್ರಂತೆ. ಅವ್ರಿಗೆ ತುಂಬ ವರ್ಷದಿಂದ ಮಕ್ಕಳಿರಲಿಲ್ಲ. ಅವರು ತುಂಬ ನಾಗಪೂಜೆ ಮಾಡಿ ಕಡೆಗೆ ಅವರಿಗೆ ಒಂದು ಮಗು ಹುಟ್ಟಿತ್ತಂತೆ. ಅದು ಹಾವಿನ ರೂಪದಲ್ಲಿ ಇತ್ತಂತೆ. ಅವ್ರು ಅದನ್ನೇ ಚಂದ ಮಾಡಿ ಮಗುವನ್ನ ಸಾಕೊಂಡಿದ್ರಂತೆ. ಮಗು ದೊಡ್ಡ ವಯಸ್ಸಾದಾಗ ಇದಕ್ಕೆ ಮದುವೆ ಮಾಡ್ಬೇಕಲ್ಲ ಅಂತ ಹೇಳಿ, ಆದರೆ ಊರಿನ ಜನರೆಲ್ಲ ಈ ಹಾವಿಗೆ ಯಾರು ಹುಡುಗಿ ಕೊಡ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರಂತೆ. ಎಲ್ಲರೂ ಅವ್ರ ಎದುರಿಗೆ ಹೇಳ್ತಾ ಇದ್ರಂತೆ. ಆ ಹಾವಿಗೆ ಯಾವುದೇ ಒಂದು ಹುಡುಗಿ ಸಿಗ್ಲಿಲ್ಲ. ತಂದೆ ಏನ್ ಮಾಡಿದ, ಬೇಜಾರ್ ಮಾಡ್ಕೊಂಡು ಎಲ್ಲಾದ್ರೂ ಹುಡುಗಿ ಇದ್ದಾಳ ಅಂತೇಳಿ ನೋಡ್ತೇನೆ ಅಂತೇಳಿ ಹೋದ. ಅವ ಒಂದು ಊರಿಗೆ ಹೋದಾಗ ಅಲ್ಲಿ ಅವನಿಗೊಬ್ಬ ಸ್ನೇಹಿತ ಇದ್ದವನು ಅಲ್ಲಿದ್ದ. ಅವನು ಅವನ ಮನೆಗೆ ಕರ್ಕೊಂಡು ಹೋದ. ಇವನು ವಿಷಯ ಹೇಳಿದ, ನನ್ನ ಮಗನಿಗೆ ಮದ್ವೆ ಆಗ್ಬೇಕು, ಏನ್ ಮಾಡೋದು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ. ಅದಕ್ಕೆ ಆ ಸ್ನೇಹಿತ ಹೇಳಿದ, ನನ್ನ ಮನೆಯಲ್ಲಿ ಮಗಳಿದ್ದಾಳೆ, ನೀನ್ ಅವಳನ್ನ ಕರ್ಕೊಂಡು ಹೋಗು, ಮಗನಿಗೆ ಮದ್ವೆ ಮಾಡ್ಕೋ ಅಂತ ಹೇಳಿ. ಅವ್ರು ಇವನಿಗೆ ತುಂಬಾ ಖುಷಿ ಆಗೋಯ್ತು, ಸುಲಭದಲ್ಲಿ ಹುಡುಗಿ ಸಿಕ್ಬಿಟ್ಲಲ್ಲ ಅಂತ ಹೇಳಿ. ಆಯ್ತು, ಅವನು ದೂರದ ಊರಿಂದ ಆ ಹುಡುಗಿನ ಕರ್ಕೊಂಡ್ ಬಂದ, ಆ ಹಾವಿನೊಟ್ಟಿಗೆ ಮದ್ವೆ ಮಾಡಿದ. ಹೀಗೆ ಇರ್ಬೇಕಾದ್ರೆ ಅವಳು ತುಂಬಾ ಚೆನ್ನಾಗಿ ಆ ಹಾವನ್ನ ನೋಡ್ಕೊಂಡು ಪ್ರೀತಿಯಿಂದ ಇದ್ಲು. ಹೀಗೆ ಇರ್ಬೇಕಾದ್ರೆ ಊರಿನ ಜನರೆಲ್ಲ ತಮಾಷೆ ಮಾಡ್ತಾ ಇದ್ರು, ಏನಮ್ಮ ನೀ ಹಾವಿನೊಟ್ಟಿಗೆ ಹೇಗ್ ಸಂಸಾರ ಮಾಡ್ತೀಯಾ ಅಂತ ಹೇಳಿ. ಅದಕ್ಕೆ ಅವಳು ಹೇಳಿದ್ಲು, ಇಲ್ಲ ಇಲ್ಲ, ನನ್ನ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಏನೋ ತೊಂದ್ರೆ ಇಲ್ಲ ಅಂತ ಹೇಳಿ. ಅವಳು ನಾನು ಅವನನ್ನು ತುಂಬಾ ಪ್ರೀತಿ ಮಾಡ್ತೇನೆ ಅಂತ ಸಹ ಹೇಳ್ತಾ ಇದ್ಲು. ಹೀಗೆ ಇರ್ಬೇಕಾದ್ರೆ ಒಂದ್ ದಿವ್ಸ ರಾತ್ರಿ ಹಾವು ಕೇಳಿತು ಅವಳನ್ನ, ನೀನು ನನ್ನ ಇಷ್ಟು ಆಸೆ ಮಾಡ್ತೀಯಲ್ಲ, ನಾನ್ ನಿಂಗೆ ಯಾವ ರೀತಿಯಿಂದನೂ ಸುಖ ಕೊಡ್ತಾ ಇಲ್ಲಲ್ಲ ಅಂತ ಹೇಳಿ. ಇಲ್ಲ, ನೀನೇನು ಯೋಚನೆ ಮಾಡ್ಬೇಡ, ಏನೇ ಆದ್ರೂ ನಾನು ನಿನ್ನನ್ನೇ ಚಂದವಾಗಿ ಗಂಡ ಅಂತೇಳಿ ಒಪ್ಕೊಂಡಿದ್ದೇನೆ ಅಂತೇಳಿ. ಆಗ ಹಾವು ಒಂದು ರಾಜ್ಕುಮಾರನ ರೂಪ ತಾಳಿ ಬಿಡ್ತು. ಅವಳಿಗೆ ಹೆದರಿಕೆ ಆಯ್ತು, ಈಗ ಹಾವಿತ್ತು, ಈಗ ರಾಜ್ಕುಮಾರ ಇದ್ದಾನೆ. ಇಲ್ಲ ಇಲ್ಲ, ನನಗೆ ಹಿಂದಿನ ಜನ್ಮದಲ್ಲಿ ಒಂದು ಶಾಪ ಇತ್ತು. ಅದೇನಂತ ಹೇಳಿದ್ರೆ, ನಾನು ಯಾವುದೋ ಒಬ್ಬ ಮುನಿಗೆ ಏನೋ ಮಾಡ್ಲಿಕ್ಕೆ ಹೋಗಿ, ಕೀಟ್ಲೆ ಮಾಡ್ಲಿಕ್ಕೆ ಹೋಗಿ ಶಾಪ ಕೊಟ್ಟಿದ್ದ. ಶಾಪ ವಿಮೋಚನೆ ಅಂತ ಹೇಳಿದ್ರೆ ನನ್ನನ್ನು ನಂಬಿ ಯಾರು ಬದುಕ್ತೇನೆ ಅಂತ ಹೇಳಿ ಹೇಳ್ತಾರೋ ಆಗ ನನಗೆ ನಿಜ ರೂಪ ಬರುತ್ತೆ ಅಂತ ಹೇಳಿ. ಅವಳಿಗಾಗ ತುಂಬಾ ಖುಷಿ ಆಯ್ತು, ಅಪ್ಪ ಅಮ್ಮನಿಗೂ ಖುಷಿ ಆಯ್ತು. ಆ ಹುಡುಗ ಅವಳನ್ನ ತನ್ನ ಊರಿಗೆ ಕರ್ಕೊಂಡೋಗಿ ಪುನಃ ಮದುವೆಯಾಗಿ ಸುಖವಾಗಿ ಇದ್ರು. ಇದೇ ಒಂದು ಹಾವಿನ ಮದುವೆಯ ಕತೆ. ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.